ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ರಮ್ಯಾ ಭಟ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ಎಲ್ಲೇ ತನಕ ಮೋಸ ಹೋಗುವವರು ಇರ್ತಾರೋ ಅಲ್ಲಿ ತನಕ ಮೋಸ ಮಾಡೋರು ಉಟ್ಕೊಳ್ತಾನೆ ಇರ್ತಾರೆ. ಸೊ ಇವಾಗ ನಾವು ಮೋಸ ಮಾಡೋರನ್ನಂತೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಸೊ ಆದಷ್ಟು ನಾವು ಮೋಸ ಹೋಗೋದನ್ನು ಕಂಟ್ರೋಲ್ ಮಾಡಬೇಕು ಅಷ್ಟೆ. ಸೊ ನಾನು ಎರಡು ಇನ್ಸಿಡೆಂಟ್ಗಳನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ನನಗಾದಂತಹ ಎಕ್ಸ್ಪೀರಿಯನ್ಸ್ ಇದು. ನಿಮಗೂ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳಾಗಿರುತ್ತೆ, ನೀವು ಕೂಡ ಒಂದಲ್ಲ ಒಂದು ಪಾಠಗಳನ್ನು ಕಲ್ತಿರ್ಬೋದು. ಸೊ ನಿಮಗೂ ಕೂಡ ಈ ರೀತಿಯ ಒಂದು ಮೋಸಗಳಾದಾಗ ನೀವೇನು ಮಾಡ್ತೀರಿ, ನೀವು ಯಾವ ರೀತಿ ಸಿಚುವೇಶನನ್ನು ಹ್ಯಾಂಡಲ್ ಮಾಡ್ತೀರಿ ಅಂತ ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ರೀಸೆಂಟಾಗಿ ನಾನು ಬೆಂಗಳೂರಿಗೆ ಹೋದಾಗ ಆದಂತಹ ಒಂದು ಘಟನೆಯನ್ನು ಶೇರ್ ಮಾಡ್ತೀನಿ. ಸಾಯಂಕಾಲ ಸುಮಾರು 5:30 ಹೊತ್ತಿಗೆ ನಾನೊಂದು ಆಟೋ ಬುಕ್ ಮಾಡಿಕೊಂಡು ನನ್ನ ರಿಲೇಟಿವ್ ಒಬ್ಬರ ಮನೆಗೆ ಹೋಗ್ತಾ ಇದ್ದೆ, ವಾಪಸ್ ಹೋಗ್ತಾ ಇದ್ದೆ. ಸೊ ಹೋಗ್ತಾ ಇದ್ದಾಗ ಆ ಆಟೋ ಡ್ರೈವರ್ ನನ್ನ ಜೊತೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದರು. ನಾನು ಏನು ರಿಯಾಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಸಾಯಂಕಾಲ ನಾನು ಒಬ್ಬಳೇ ಬೇರೆ ಹೋಗ್ತಾ ಇದ್ದೆ, ನನಗೆ ಸೇಫಾಗಿ ನನ್ನ ಡೆಸ್ಟಿನೇಷನ್ಗೆ ರೀಚ್ ಆಗಬೇಕಿತ್ತು. ಯಾವುದೇ ರೀತಿ ರಿಯಾಕ್ಟ್ ಮಾಡಲಿಲ್ಲ. ಸ್ವಲ್ಪ ಹೊತ್ತಲ್ಲಿ ಅದೇ ಆಟೋ ಡ್ರೈವರ್ ಒಂದು ಕೈಯಲ್ಲಿ ಒಂದು ಫೋನು, ಮತ್ತೊಂದು ಕೈಯಲ್ಲಿ ಮತ್ತೊಂದು ಫೋನು, ಜೊತೆಗೆ ಡ್ರೈವಿಂಗ್ ಬೇರೆ. ಸೊ ಒಂದು ಫೋನಲ್ಲಿ ಮ್ಯಾಪ್ ನೋಡ್ತಾಯಿದ್ರು ಯಾವ ರೀತಿ ಹೋಗಬೇಕು ಅಂತ, ಇನ್ನೊಂದು ಕೈಯಲ್ಲಿ ಇನ್ನೊಂದು ಫೋನ್ ಇತ್ತು, ಅದರಲ್ಲಿ ರೀಲ್ಸ್ ನೋಡ್ತಾಯಿದ್ರು, ವೀಡಿಯೋ ನೋಡೋದಾಗಿರ್ಬೋದು, ಸಾಂಗ್ಸ್ ಕೇಳೋದಾಗಿರ್ಬೋದು. ಸೊ ಈ ರೀತಿ. ಅದಾದ ನಂತರ ಜೊತೆಗೆ ಒಂದು ಸಿಗರೇಟನ್ನು ಸ್ಮೋಕ್ ಮಾಡಲಿಕ್ಕೆ ಶುರು ಮಾಡಿದರು. ಎರಡನೇ ಸಿಗರೇಟ್ ಬಂತು, ಅದು ಖಾಲಿ ಆದ ಹಾಗೆ ಮೂರನೇ ಸಿಗರೇಟ್ ಬಂತು. ನನಗೆ ಹಿಂದ್ಗಡೆ ಕೂತವಳಿಗೆ ಫುಲ್ ಸಫೊಕೇಶನ್ ಆಗ್ತಾಯಿತ್ತು, ಜೊತೆಗೆ ಟ್ರಾಫಿಕ್ ಬೇರೆ, ಅದ್ರ ಜೊತೆಗೆ ಸಿಟ್ಟು ಬೇರೆ ಬರ್ತಾಯಿತ್ತು. ಕೂತ್ಕೊಳ್ಳೋದಕ್ಕೂ ಅಲ್ಲ, ಬಿಡಲಿಕ್ಕೂ ಅಲ್ಲ, ಟ್ರಾಫಿಕ್ ಬೇರೆ ಇತ್ತು, ಇಳಿಯೋದಕ್ಕೂ ಅಲ್ಲ. ಸೊ ಹೇಗೆ ಮನೆಗೆ ರೀಚ್ ಆಗೋದು? ಅದು ಬೇರೆ ಬೆಂಗಳೂರು ಗೊತ್ತೂ ಇಲ್ಲ ನನಗೆ ಟ್ರಾವೆಲ್ ಮಾಡಿ. ನಾನು ಕೂಡ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಒಂದು ಸಲ ನನ್ನ ಡೆಸ್ಟಿನೇಷನ್ ರೀಚ್ ಆಗಿ ಆಮೇಲೆ ಈ ಡ್ರೈವರನ್ನು ನೋಡ್ಕೊಳ್ಳೋಣ ಅಂತ ಮಾತಾಡಿಲ್ಲ. ಸೊ ಕೊನೆಗೂ ಒಂದು 7:30 ಹೊತ್ತಿಗೆ ನನ್ನ ಡೆಸ್ಟಿನೇಷನ್ ರೀಚ್ ಆದೆ. ರೀಚ್ ಆದ ತಕ್ಷಣ ಆ ಆಟೋ ಡ್ರೈವರ್ ನನ್ನ ಹತ್ರ 40 ರುಪೀಸ್ ಎಕ್ಸ್ಟ್ರಾ ಪೇ ಮಾಡೋದಕ್ಕೆ ಹೇಳಿದರು. ಸೊ 1 ರೂಪಾಯಿ ಇದ್ದರೂ ಹೆಚ್ಚೆ, 40 ರೂಪಾಯಿ ಇದ್ದರೂ ಹೆಚ್ಚೆ. ನಾನು ಜಾಸ್ತಿ ಮಾತಾಡಲಿಲ್ಲ, ಅವ್ರ ಹತ್ರ ಇಷ್ಟೇ ಪಾಯಿಂಟ್ಸ್ ಹೇಳಿದ್ದು. ಒಂದು, ಟ್ರಾಫಿಕ್ ರೂಲ್ಸನ್ನು ನೀವು ವೈಲೇಟ್ ಮಾಡಿದ್ದೀರಿ, ಎರಡೆರಡು ಫೋನ್ ಹಿಡ್ಕೊಂಡು ರೀಲ್ಸ್ ನೋಡ್ತಾ ಡ್ರೈವಿಂಗ್ ಮಾಡಿದಿರಿ, ಜೊತೆಗೆ ಮೂರು ಮೂರು ಸಿಗ್ರೆಟ್ ಸೇದ್ತಾ ಡ್ರೈವಿಂಗ್ ಮಾಡಿದಿರಿ, ನಂತರ ಇವಾಗ ಎಕ್ಸ್ಟ್ರಾ ಚಾರ್ಜಸ್ ಕೇಳ್ತಾ ಇದ್ದೀರಿ, ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬೋದು. ಸೊ ಈ ರೀತಿ ಇನ್ನೊಂದು ಜನಕ್ಕೆ ದಯವಿಟ್ಟು ಮಾಡಬೇಡಿ ಅಂತ ವಾರ್ನ್ ಮಾಡಿದ್ದೀನಿ. ನಂತರ ಆ ಡ್ರೈವರ್ ಕೂಡ ನನ್ನ ಹತ್ರ ಸಾರಿ ಕೇಳಿದರು. ನಾನು ತುಂಬ ಟೆನ್ಷನಲ್ಲಿದ್ದೆ, ಆ ಟೆನ್ಷನಲ್ಲಿ ಸಿಗರೇಟ್ ಸೇದಿದ್ದು, ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ ಹೇಳಿದರು. ಅವರ ತಪ್ಪಿನ ಅರಿವು ಅವರಿಗೆ ಆಯಿತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ರೀತಿ ಮಾಡೋದು ಖಂಡಿತ ತಪ್ಪು. ಇಂಥ ವ್ಯಕ್ತಿಗಳು ಕಂಡ್ರೆ ಅವರನ್ನು ಸುಮ್ಮನೆ ಬಿಡಬೇಡಿ, ಕ್ವೆಶನ್ ಮಾಡಿ, ವಾರ್ನ್ ಮಾಡಿ. ಅದು ಸಾಕಾಗಿಲ್ಲ ಅಂದರೆ ದಯವಿಟ್ಟು ಕಂಪ್ಲೇಂಟ್ ಮಾಡಿ, ಅವರನ್ನು ಸುಮ್ಮನೆ ಮಾತ್ರ ಬಿಡಬೇಡಿ. ಯಾಕಂದರೆ ಇದು ಬೇರೆಯವರ ಜೀವದ ಜೊತೆ ಆಟ ಆಡುವಂತಹ ಒಂದು ಸನ್ನಿವೇಶ. ನಂತರ ಇನ್ನೊಂದು ಇನ್ಸಿಡೆಂಟ್ ಆಯಿತು. ರೀಸೆಂಟಾಗಿ ಕೊಲ್ಲೂರಿಗೆ ಹೋಗಿದ್ವಿ. ಸೊ ಕೊಲ್ಲೂರಲ್ಲಿ ಏನಾಯಿತು ಅಂತ ಹೇಳಿದರೆ, ಒಂದು ಹೋಟೆಲಿಗೆ ಜೋರು ಹಸಿವಾಯಿತು ಅಂತ ಹೇಳಿ 10-11 ಜನ ಇದ್ವಿ. ಹೋಟೆಲಿಗೆ ಹೋಗಿ ಒಂದಿಷ್ಟು ಫುಡ್ ಐಟಮ್ಸನ್ನು ಆರ್ಡ್ರ್ ಮಾಡಿದ್ವಿ. ಸೊ ಅಲ್ಲಿ ಹಾಳಾದಂತಹ ಫ್ರೈಡ್ ರೈಸನ್ನು ಕೊಟ್ಟರು. ಒಂದು 4-5 ಜನ ಟೇಸ್ಟ್ ಮಾಡಿದ್ವಿ, ನಮಗೆಲ್ರಿಗೂ ವಾಸನೆ ಬಂತು. ಸೊ ನಾವು ಅದನ್ನು ವಾಪಸ್ ರಿಟರ್ನ್ ಮಾಡಿದ್ವಿ. ನಾವು ಹೇಳಿದ್ವಿ ಇದರ ಪ್ರೈಸನ್ನು ಬಿಲ್ಲಿಂದ ತೆಗಿಬೇಕು ಅಂತ. ನಂತರ ಕೊನೆಗೆ ಬಿಲ್ ಕೇಳಿದ್ವಿ. ಬಿಲ್ ಕೇಳಿದಾಗ ಅವರು ಬರಿತಾ ಇದ್ದರು. ನಾವು ಕೇಳಿದ್ವಿ ಪ್ರಿಂಟೆಡ್ ಬಿಲ್ ಬೇಕು ಅಂತ, ಅಂದರೆ ಇವರು ಮೋಸ ಮಾಡ್ಬೋದು. ಸೊ ನಾವು 10-11 ಜನ ಎಲ್ಲರೂ ಚೆನ್ನಾಗಿ ಕ್ಲಾಸ್ ತಗೊಂಡ್ವಿ. ಈ ರೀತಿ ಓವರ್ ಪ್ರೈಸ್ ಹಾಕ್ತಾ ಪ್ರಿಂಟೆಡ್ ಬಿಲ್ ಕೂಡ ಕೊಡ್ತಾ ಇಲ್ಲ, ಓನರ್ ಕೂಡ ಇಲ್ಲ ಅಲ್ಲಿ, ಪ್ರಿಂಟಿಂಗ್ ಮಷಿನ್ ಇದೆ ಬಟ್ ಪ್ರಿಂಟ್ ಮಾಡುವವರು ಕೂಡ ಇಲ್ಲ, ಬಾಯಿಗೆ ಬಂದ ರೇಟ್ ಹಾಕ್ತಾ ಇದ್ದಾರೆ. ಕೂಡಲೇ ನಾವು ಇಮಿಡಿಯೇಟ್ಲಿ ಓನರಿಗೆ ಕಾಲ್ ಮಾಡಿಸಿದ್ವಿ ವೇಟರ್ ಹತ್ರ. ಸೊ ವೇಟರ್ ಒಂದು ರೇಟ್ ಹೇಳ್ತಾ ಇದ್ದಾರೆ, ಓನರ್ ಮತ್ತೊಂದು ರೇಟ್ ಹೇಳ್ತಾ ಇದ್ದಾರೆ. ಸೊ ಅವರು ಹೇಳೋದಕ್ಕೂ ಇವರು ಹೇಳೋದಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ಒಂದು 300 ರೂಪಾಯಿಯಷ್ಟು ವ್ಯತ್ಯಾಸ ನಮ್ಮ ಬಿಲ್ಲಲ್ಲಿ ಕಂಡಿತ್ತು. ಕೊನೆಗೂ ನಾವು ಚರ್ಚೆ ಮಾಡಿ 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 300 ರೂಪಾಯಿಯಷ್ಟು ಏನು ವ್ಯತ್ಯಾಸವನ್ನು ನಾವು ಹುಡುಕಿದ್ವಿ. ಸೊ ಕೊನೆಗೂ ಆ ಹೋಟೆಲ್ ಓನರ್ ಕ್ಷಮೆ ಕೇಳಿದರು, ಅವ್ರು ಮಾಡಿದ ತಪ್ಪನ್ನು ಒಪ್ಪಿಕೊಂಡ್ರು. ಹೀಗೆ ಎಲ್ಲಿ ಹೋದರೂ ಈ ರೀತಿಯ ಮೋಸಗಳು ನಡೀತಾನೆ ಇರುತ್ತೆ. ನಾವು ಸುಮ್ಮನೆ ಕೂತಷ್ಟು ಜನ ಮೋಸ ಮಾಡ್ತಾರೆ, ಅವರು ಬೆಳೀತಾರೆ, ಅವರ ಬೇಳೆ ಬೇಯಿಸ್ಕೊಳ್ತಾರೆ. ನಾವು ಮಾತ್ರ ಮೋಸ ಹೋಗ್ತಾನೆ ಇರ್ತೀವಿ. 300 ರೂಪಾಯಿಯಷ್ಟು ಡಿಫ್ರೆನ್ಸ್ ಬಂತು ಅಂದರೆ ಎಷ್ಟು ಜನಕ್ಕೆ ಆ ದಿನ ಮೋಸ ಮಾಡಬೇಡ ಆ ಹೋಟೆಲ್ ಓನರ್. ಸೊ ಇದನ್ನು ನಾವು ಕ್ವಶನ್ ಮಾಡಿದ್ವಿ, ಬಟ್ ಅದೆಷ್ಟೋ ಜನ ಕ್ವಶನ್ ಮಾಡೋದೇ ಅಲ್ಲ, ಸುಮ್ಮನೆ ಹೋಗ್ತಾರೆ. ಬಿಲ್ ಕೊಡದಿದ್ದರೂ ಕೇಳೋದೇ ಇಲ್ಲ, ಅವರು ಹೇಳಿದ ರೇಟನ್ನು ಕೊಟ್ಬಿಟ್ಟು ಹೋಗ್ತಾರೆ. ಸೊ ಇಂಥ ಸಮಯದಲ್ಲಿ ನಾವು ಆದಷ್ಟು ಜಾಗ್ರತೆಯಿಂದ ಇರಬೇಕು. ಬಿಲ್ ಕೊಡದೇ ಇದ್ದರೆ ಬಿಲ್ ಕಡ್ಡಾಯವಾಗಿ ಕೇಳಬೇಕು. ಅದರಲ್ಲೂ ನಾವು ಪ್ರಿಂಟೆಡ್ ಬಿಲ್ಲನ್ನೇ ಕೇಳಿದ್ವಿ. ಯಾಕೆ ಅಂತ ಹೇಳಿದರೆ ಅವರು ಮೆನು ಕೂಡ ಕೊಟ್ಟಿಲ್ಲ. ಮೆನು ಕೊಟ್ಟರೆ ನಾವು ಮೊದಲೇ ಡಿಸೈಡ್ ಮಾಡ್ಬೋದಿತ್ತು ಅದನ್ನು ತಗೊಳ್ಬೇಕಾ ಬೇಡವಾ ಅಂತ. ಬಟ್ ಅವರ ಅದರ ರೇಟ್ ಮೊದಲೇ ಹೇಳದೆ ಫುಡ್ಡನ್ನು ಸರ್ವ್ ಮಾಡಿ ನಂತರ <clears throat> ಏನು ಈ ರೀತಿ ಮೋಸ ಮಾಡ್ತಾರೆ ಅಂದರೆ ಹಳಸಿದ ಆಹಾರ ಪದಾರ್ಥಗಳನ್ನು ಕೊಟ್ಟು ಖಂಡಿತವಾಗಲೂ ಅದನ್ನು ಕ್ವಶನ್ ಮಾಡುವ ರೈಟ್ಸ್ ಕನ್ಸ್ಯೂಮರ್ಗಳಿಗೆ ಇದೆ. ಸೊ ಈ ರೀತಿ ನಾವು ಮೋಸ ಹೋಗದೆ ಆದಷ್ಟು ಜಾಗ್ರತೆಯಿಂದ ಇರಬೇಕು. ನಮ್ಮ ಸುತ್ತಮುತ್ತ ಮೋಸ ಮಾಡುವವರು ಎಲ್ಲ ಕಡೆ ಇರ್ತಾರೆ. ಅಂಥವರಿಂದ ಆದಷ್ಟು ಜಾಗ್ರತೆಯಿಂದ ಇರಬೇಕು. ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದೇ ಈ ಒಂದು ವಿಡಿಯೋದ ಉದ್ದೇಶ.